ಬಸವಣ್ಣನಯ್ಯ ಬಸವಣ್ಣನಯ್ಯ. ಪ್ರಾತಸ್ಮರಣೀಯರಾದ ಬಸವ ತಂದೆಯನ್ನ, ಸಕಲ ಎಲ್ಲ ಶರಣರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ಈ ಒಂದು ಅಮ್ಮ ಫೌಂಡೇಶನ್ ಆಶ್ರಯದಲ್ಲಿ ನಡೀತಾ ಇರತಕ್ಕಂಥ ರಾಜ್ಯ ಮಟ್ಟದ ಬಸವ ಸಂಸ್ಕೃತಿ ಉತ್ಸವದ ವೇದಿಕೆಯ ಮೇಲೆ ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಿದಂತ, ನಾನು ಮಾಸ್ಟರ್ ಡಿಗ್ರಿ ಓದ್ಬೇಕಾದ್ರೆ ನನ್ನ ಗುರುಗಳಾದಂಥ ಡಾಕ್ಟರ್ ಮಲ್ಲಿಕಾ ಕಂಠಿಯವರಲ್ಲಿ ಕೂಡ ಭಕ್ತಿಯ ಶರಣು ಶರಣಾರ್ಥಿಗಳನ್ನ ಸಲ್ಲಿಸಿ ಬಯಸ್ಕೊಂಡೆ ಅವ್ರ ಕಡೆಯಿಂದ. ನನಗೆ ಬೈದಿಲ್ಲ, ಅವ್ರು ಇಂಡೈರೆಕ್ಟ್ ಬೈದಾರ, ಇರ್ಲಿ. ಗುರುಗಳು ಬೈದಾರ ಅಂದ್ರೆ ಅದು ಏನಾಗೋದಿಲ್ಲ. ಅದರ ಜೊತೆಯಲ್ಲಿ ಈ ಕಾರ್ಯಕ್ರಮವನ್ನ ಅಧ್ಯಕ್ಷತೆಯನ್ನ ವಹಿಸಿರುವಂತ ಸದುವಿನಯ ಸಂಪನ್ನರು, ಬಹುಶಃ ಇಂಡಿ ಭಾಗಕ್ಕೆ ಹೋಗಿ ನೋಡಿದ್ರೆ ಅವ್ರು ಏನ್ ಮಾಡ್ಯಾರ ಅಂತ ಕೇಳಿದ್ರೆ ಸಾಧನೆಯ ಸಿದ್ಧಿ ಶಿಖರವನ್ನ ಏರಿ ಮಾತಾಡ್ತದ. ನಾನು ಅದ್ರ ಬಗ್ಗೆ ಹೇಳೋದಿಲ್ಲ ಜಾಸ್ತಿ, ಸಂಗಮೇಶ್ ಬಬಲೇಶ್ ಅವರು ಹೇಳಿದ್ದಾರೆ. ಅಂತ ಗೌರವನೀಯ ಶಾಸಕರಾದಂತ ಶ್ರೀ ಯಶವಂತರಾಯ ಗೌಡ್ರುಗಿ ಅವರಲ್ಲಿ, ಪಾಟೀಲ್ ಅವರಲ್ಲಿ ಕೂಡ ಶರಣು ಶರಣಾರ್ಥಿಗಳನ್ನ ಸಲ್ಲಿಸಿ, ಈ ಘನ ಉಪಸ್ಥಿತಿಯನ್ನು ಹೊಂದಿರುವಂತ ಶ್ರೀ ಸಂಗಮೇಶ್ ಬಬಲೇಶ್ವರ್ ಅವರು, ಅಧ್ಯಕ್ಷರು ಬಾಲ ವಿಕಾಸ್ ಅಕಾಡೆಮಿ ಧಾರವಾಡ ಅವರಲ್ಲಿ ಕೂಡ ಭಕ್ತಿ ಅನಂತ ವಂದನೆಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ಈ ಬಿಜಾಪುರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಸರ್ ಅವರಲ್ಲಿ ಕೂಡ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ನಮ್ಮ ಲಿಂಗದಳ್ಳಿ ಪ್ರಭುಗೌಡ್ ಸರ್ ಕೂಡಿದ್ದಾರೆ, MS Patil ಕೂಡಿದ್ದಾರೆ, ಬಹಳ ಮಂದಿ ಗಣ್ಯರಿದ್ದಾರೆ. ಸೇರಿರುವಂತ ಎಲ್ಲ ಗಣ್ಯರೇ, ಸೇರಿರುವಂತ ತಾಯಂದಿರೇ, ಶರಣರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಬಹಳ ಸುಂದರವಾದಂತ ಅಮ್ಮ ಫೌಂಡೇಶನ್ನ ಅಡಿಯಲ್ಲಿ ಕಾರ್ಯಕ್ರಮ ಇವತ್ತ ಇಲ್ಲಿ ಮಾಡಿದ್ದಾರೆ. ನಮ್ಮ ಕಬೂಲ್ ಸರನ್ನ ನೆನೆಸ್ಬೇಕು ಇವತ್ತು. ಅವರು ಮುಸಲ್ಮಾನ್ ಬಂಧುಗಳು, ಇವತ್ತು ಅವ್ರದ್ದು ಹಬ್ಬ ಇದೆ. ಅವ್ರಿಗೆ ವರ್ಷಕ್ಕೆ ಎರಡ ಹಬ್ಬ, ಒಂದು ರಂಜಾನ್, ಇನ್ನೊಂದು ಬಕ್ರೀದ್ ಅಥವಾ ಇದು ಮೊಹರಂ. ಬಹುಶಃ ಹಸೇನ್ ಹುಸೇನಿ ಅವರು ಕರ್ಬಲಾ ಯುದ್ಧದಲ್ಲಿ ತಮ್ಮ ಪ್ರಾಣಾರ್ಪಣೆಯನ್ನು ಮಾಡಿದಂತ ದಿನ ಇವತ್ತದು. ಬಹಳ ಪವಿತ್ರವಾಗಿರ್ತಕ್ಕಂಥ ಹಬ್ಬ. ಆದ್ರೂ ಬಿಟ್ಟು ಅವರೊಂದು ಮೊಹರಂ ಮಾಡಕತ್ತಾರೆ ಇಲ್ಲಿ ಗಂಗಲ್ ಹನುಮಂತರಾಯ ಮಂದಿರದಲ್ಲಿ. ಯಾವ ಮೊಹರಂ ಅಂತ ಕೇಳಿದ್ರೆ ಶಿಶುನಾಳ್ ಶರೀಫ್ ಹೇಳ್ತಾರೆ, ಬೌಸೈ ಆಡಿದೆನು ನಾನು ಅಲಾಯಿ ಆಡಿದೆನು, ಭವವೆಂಬ ಬೌಸೈ ಕರ್ಮದ ಕ್ಯೌಸೈ ಅರಿವಿನ ಅಲಾಯಿ ಮೂರು ಕೂಡಿಸಿ ಮೊಹರಂ ಮಾಡಿದೆನು ನಾನು ಅಲಾಯಿ ಆಡಿದೆನು ಹೇಳ್ತಾರಲ್ಲ, ಆ ಅಲಾಯಿ ಅವ್ರು ಆಡಕತ್ತಾರೆ ಇವತ್ತು, ಅರಿವಿನ ಅಲಾಯಿಯನ್ನ ಆಡಕತ್ತಾರೆ ಇವತ್ತು. ಬಹಳ ಖುಷಿ ಪಡ್ಬೇಕು ನಾವೆಲ್ಲ.
ಬಹುಶಃ ಇವತ್ತ ಬಸವ ಸಂಸ್ಕೃತಿ ಉತ್ಸವವನ್ನ ಅವ್ರು ಹಮ್ಮಿಕೊಂಡಾರ. ಬಹಳ ಖುಷಿ ಆಗ್ತದೆ ಅವರ ವಿಚಾರಗಳನ್ನು ನೋಡಿದಾಗ. ಇದೇ ಸಮಾರಂಭದಲ್ಲಿ ಇಲ್ಲೇ ನಮ್ಮ ಹಾಸಿಂಪೀರ್ ವಾಲಿಕಾರ್ ಅವರು ಕೂಡ ಬಸವ ಸಂಸ್ಕೃತಿ ಉತ್ಸವವನ್ನು ಮಾಡ್ತಾ ಇರ್ತಾರೆ. ಬಹುಶಃ ಬಸವಣ್ಣ ಅಂದ್ರೆ ಯಾರು ಅಂತ ಕೇಳಿದ್ರೆ ನಿಂಬೂರ್ಗಿ ಅವ್ರು ಹೇಳ್ಯಾರ, ಆಕಾಶದಷ್ಟು ಎತ್ತರ, ಜಗದಗಲ ಮುಗಿಲಗಲ ಮಿಗೆಯಗಲ, ಅವನ ಏನಂತ ಕೇಳಿದ್ರು ಅದನ್ನ ಕಂಪ್ಯಾರಿಟಿವ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಅಷ್ಟು ದೊಡ್ಡವರು ಯಾರು ಅಂತ ಕೇಳಿದ್ರೆ ಬಸವಣ್ಣವರು. ಬಸವಣ್ಣ ಅಂದ್ರೆ ಯಾರು ಅಂತ ಕೇಳಿದ್ರೆ ಅರವಿಂದರಂತೆ ಯೋಗಿ ಬಸವಣ್ಣ, ಅರವಿಂದರಂತೆ ಯೋಗಿ, ಪರಮಹಂಸರಂತೆ ಅನುಭಾವಿ ಬಸವಣ್ಣ, ಗಾಂಧೀಜಿಯಂತೆ ಸಮಾಜ ಸುಧಾರಕ ಬಸವಣ್ಣ, ಬಹುಶಃ ಕಾರ್ಲ್ ಮಾರ್ಕ್ಸರಂತೆ ಅರ್ಥಶಾಸ್ತ್ರಜ್ಞ, ಎಕನಾಮಿಸ್ಟ್ ಬಸವಣ್ಣ, ಬಹುಶಃ ಮಹಾವೀರನಂತೆ ಅಹಿಂಸಾವಾದಿ ಬಸವಣ್ಣ. ಬಸವಣ್ಣನ ಅನೇಕ ಮುಖಗಳನ್ನು ನೋಡಿದರೆ ನಮಗೆ ಗೊತ್ತಾಗ್ತದೆ. ಬಹುಶಃ ಬುದ್ಧನಂತೆ ಮಹಾಮಾನವತಾವಾದಿ ಬಸವಣ್ಣ, ಕ್ರಿಸ್ತನಂತೆ ದಯಾ ಶಾಂತಿ ದೂತನಾಗಿರ್ತಕ್ಕಂಥವನು ಬಸವಣ್ಣ, ಶಂಕರನಂತೆ ತತ್ವಜ್ಞಾನಿ, ಒಬ್ಬ ಫಿಲಾಸಫರ್ ಬಸವಣ್ಣ, ಪೈಗಂಬರರಂತೆ ದಿಟ್ಟ ವಿಚಾರವಾದಿ ಬಸವಣ್ಣ. ಬಸವಣ್ಣ ಬಹುಶಃ ಅಂಬೇಡ್ಕರರಂತೆ ಸಂವಿಧಾನ ಶಿಲ್ಪಿ ಯಾರು ಅಂತ ಕೇಳಿದ್ರೆ 12ನೇ ಶತಮಾನದಲ್ಲಿ ಮಹಾಮಾನವತಾವಾದಿ ಬಸವಣ್ಣ ಅನ್ನುವಂಥದ್ದನ್ನ ನಾವು ನೆನ್ಪಿಟ್ಕೋಬೇಕಾಗ್ತದೆ.
ಹಲೋ, ನಿಂದು ಲಾಸ್ಟ್ ಆಶೀರ್ವಚನ ಐತಿ.
ಬಹುಶಃ ಸೃಷ್ಟಿಕರ್ತನ ಅಪೂರ್ವ ಒಂದು ತೇಜಸ್ ಯಾರು ಅಂತ ಕೇಳಿದ್ರೆ ಮಹಾಮಾನವತವಾದಿ ಬಸವಣ್ಣ ಅಂತ ಹೇಳ್ಬೇಕಾಗ್ತದೆ.
ಹಲೋ, ಈಗ ಬಿಡ್ತೀವಿ ಈಗ.
ಬಸವಣ್ಣ ಬರ್ಲಿಲ್ಲ ಅಂತ ಕೇಳಿದ್ರೆ ಏನಾಕಿತ್ತಂತ ಕೇಳಿದ್ರೆ ದೊಡ್ಡ ಅನಾಹುತ ಆಕಿತ್ತ ನಾವು ಅಂತ ಹೇಳಿ ಅನಿಸ್ತಾ ಇದೆ ನನಗೆ.
ಮುಗೀತು. ಹ್ಞೂ. ಹ್ಞೂ.
ಯಾಕಂತ ಕೇಳಿದ್ರೆ ಬಹಳ ದೊಡ್ಡ ಕೆಲಸವನ್ನ ಬಸವಣ್ಣವರು ಮಾಡಿ ಹೋದ್ರು.
ಇಡ್ಲಾ?
ಅದಕ್ಕೆ GS ಶಿವರುದ್ರಪ್ಪನವರು ಬಹಳ ಚಂದವಾಗಿ ಬಸವಣ್ಣವ್ರ ಬಗ್ಗೆ ಹೇಳ್ತಾರೆ. ನೀನಲ್ಲ ಏಕಾಂಗಿ, ಯಾವುದೋ ದೂರದ ಗುಹವಾಸದ ಏಕಾಂತದಲ್ಲಿ ಕುಳಿತ ಸಿದ್ಧ, ನೀನಲ್ಲ ಏಕಾಂಗಿ. ಬಹಳ ಸುಂದರವಾಗಿ ಅವ್ರ ಬಗ್ಗೆ ಹೇಳ್ತಾರೆ. ಇರಬಹುದು ನಿನಗಿಂತಲೂ ದೊಡ್ಡವರು ವೀರ ವಿರಾಗಿಗಳು ತ್ಯಾಗಿಗಳು, ಆದರೆ ಇರಲಾರರೆಂದೇ ತೋರುತ್ತಿದ್ದ ನಿನ್ನಂತೆ ನಿನ್ನ ಸರಳತೆಯ ಬೆಳಕಿನಲ್ಲಿ ಬದುಕಿದವರು ಅನ್ನುವಂತ ಮಾತನ್ನ GSS ಅವರು ಹೇಳ್ಕೊಂಡು ಬರ್ತಾರೆ ಬಹಳ ಸುಂದರವಾಗಿ ಬಸವಣ್ಣವ್ರ ಬಗ್ಗೆ. ಎಷ್ಟು ದೊಡ್ಡವರು ಮೇಡಮ್ ಅವ್ರು ಹೇಳಿದ್ರು, ನಮ್ಮ ಗುರುಗಳಾದಂತ ಮಲ್ಲಿಕಾ ಗಂಟಿ ಮೇಡಮ್ ಅವ್ರು ನಮ್ಗೆ MA ಇದ್ದಾಗ ಆಕಾಶಕ್ಕೆ ನೀಲಿ ಪರದೆ ಅನ್ನುವಂತ ಪುಸ್ತಕವನ್ನು ನಮಗೆ MA first ಮತ್ತೆ ಎರಡನೇ ಭಾಗದಾಗ ಸಂಶೋಧನೆ ಬಗ್ಗೆ ಅವರು ನಮ್ಗೆ ಪಾಠವನ್ನ ಮಾಡಿದ್ರು. ಬಹುಶಃ ಬಹಳ ದಿವಸ ಮರ್ತಾರ ಅವ್ರು. ಯಾಕಂತ ಕೇಳಿದ್ರೆ ನಮಗಿದ್ದಾಗ ಉಪನ್ಯಾಸಕರಿದ್ರು, ಮುಂದೆ ಹಂಪಿ ವಿಶ್ವವಿದ್ಯಾಲಯ ರೀಡರ್ 2004ರಾಗ ಅವ್ರು ನಮ್ ಪಾಠ ಮಾಡಿದ್ದಾರೆ. ಬಹುಶಃ ಬಹಳ ಖುಷಿ ಅನಿಸ್ತದ ಇವತ್ತ ನಮ್ಮ ಗುರುಗಳು ಕೈಯಾಗ ಒಂದಿಷ್ಟು ಏನೇನೋ ಅನಿಸ್ಕೊಂಡು. ನಾನು ನಮ್ಮ ಮಠದಾಗ ನಮ್ಮ ಮಹಿಳೆಯರಿಗೆ ಬಹಳ ಹೆಚ್ಚು ಒತ್ತು ಕೊಡ್ತೇನೆ ಮೇಡಮ್ ಅವ್ರೆ.
ನಮ್ಮ ಸಂಗಮೇಶ್ ಬಬಲೇಶ್ ಅವ್ರು ಹೇಳಿದ್ರಲ್ಲ, ಯಾಕಂತ ಕೇಳಿದ್ರೆ ನಿಮ್ ಕೈಯಾಗ ಓದಿವಿ, ಗದಗ ತೋಂಟದಾರ ಜಗದ್ಗುರು ಕೈಯಾಗ ಓದಿವಿ ಅಂತ ಕೇಳಿದ ಬಳಿಕ ನಮ್ಗೊಂದು ಶಿಕ್ಷಣ ಇರ್ತೈತೆ ಅದ್ರ ಬಗ್ಗೆ. ನಮ್ಮ ಸಂಗಮೇಶ್ ಬಬಲೇಶ್ ಅವರು ಹೇಳಿದ್ರಲ್ಲ, ಮದುವೆಯಾದ ನಂತರ ಹೆಣ್ಣು ಮಕ್ಕಳು ಆಗುವರು ದಪ್ಪ. ಎಚ್ ದುಂಡಿರಾಜ್ ಅವ್ರು ಹೇಳ್ತಾರ, ಒಂದ್ ಕವನ ಹೇಳ್ತಾರ. ನನ್ಗೆ ಇವತ್ತು ಸಂದರ್ಭ ಸ್ವಲ್ಪ ಬೇಕಾಗಿತ್ತು, ಅದಕ್ಕೆ ಹೇಳಕತ್ತೇನೆ. ಮದುವೆಯಾದ ಬಳಿಕ ಹೆಣ್ಣು ಮಕ್ಕಳು ಆಗುವರು ದಪ್ಪ, ಗಂಡು ಮಕ್ಕಳು ಬರೀ ಹೌದಪ್ಪ ಹೌದಪ್ಪ ಹೌದಪ್ಪ. ಒಪ್ಕೋಬೇಕು ಇದನ್ನ. ಯಾಕಂತ ಕೇಳಿದ್ರೆ ಇವತ್ತು ಹೆಣ್ಮಕ್ಳು ಆಗಿನ ಕಾಲದಲ್ಲಿ ಇರಬಹುದು, ಬಹುಶಃ ಶೋಷಣೆ ಇರಬಹುದು. ಹೆಣ್ಣು ಮಗಳಂತ ಕೇಳಿದ್ರೆ ಸಣ್ಣಕ್ಕಿದ್ದಾಗ ತಂದಿ ಕೈಯಾಗಿರ್ಬೇಕು, ದೊಡ್ಡಕ್ಕೆ ಆದಾಗ ಗಂಡನ ಕೈಯಾಗಿರ್ಬೇಕು, ಮುದುಕಿ ಆದಾಗ ಮಕ್ಕಳ ಕೈಯಾಗಿರ್ಬೇಕಂತ ಪದ್ಧತಿ ಇರ್ಬೇಕು. ಆದ್ರೆ ಇವತ್ತ ನಾನು ನೋಡ್ತೀನಿ, ನಮ್ಮ ಮಠದಾಗ ಜಗಳ ಬಂದಿರ್ತಾವ, ಮುತ್ಯಾರ ಕೆಲವೊಬ್ರು ಬಂದಿರ್ತಾರ, ನಾನು ಅವನ್ನೆಲ್ಲ ಮಾಡಂಗಿಲ್ಲ, ಆದ್ರೆ ಬಂದಿರ್ತಾರ. ನಾನು ಹೇಳಿದ ಮಾತು ಕೇಳಂಗ ಒಂದ್ ಚೀಟಿ ಕಟ್ರಿ ಮುತ್ಯಾರ ಅಂತ ಬರ್ತಾರ. ನಾನು ನಾವೆಲ್ಲಿಂದ ಕಟ್ಬೇಕ್ರಿ, ಎಲ್ಲ ಬಿಟ್ಟು ನಾವ ಸನ್ಯಾಸ ಆಗೇವಿ. ಹಾ, ಹೌದಲ್ಲ? ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ ಇವತ್ತೆಲ್ಲ ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಅದಾರ ಅಂತ ಕೇಳಿದ್ರೆ, ಈ ದೇಶಕ್ಕೆ ಪ್ರಧಾನಮಂತ್ರಿಯಾಗಿ ಹೌದೌದನ್ನು ಗಂಡಸನ್ನ 1974ರ ಜೈಲ್ ಹಾಕಿದವರು, ಜೈಲಿಗೆ ಹಾಕಿದಂತವ್ರು ಯಾರು ಅಂತ ಕೇಳಿದ್ರೆ ಶ್ರೀಮತಿ ಇಂದಿರಾ ಗಾಂಧಿ. ಪಾಕಿಸ್ತಾನದ ಅಧ್ಯಕ್ಷ ಆದಂತವ್ರು ಯಾರು ಅಂತ ಕೇಳಿದ್ರೆ ಬೆನಜೀರ್ ಭುಟ್ಟೋ. ಶ್ರೀಲಂಕಾ ಅಧ್ಯಕ್ಷರಾದಂತ ಚಂದ್ರಿಕಾ ಕುಮಾರ ತುಂಗೆ, ಸಿರಿಮಾವೋ ಭಂಡಾರ ನಾಯಕಿ. ವಿಶ್ವ ಪ್ರಪಂಚದಲ್ಲಿ ಹೇಳ್ತೀನಿ, ಮೊನ್ನೆ 6 ತಿಂಗಳ ಮೇಲಿದ್ದು ಸ್ಪೇಸ್ ನಲ್ಲಿದ್ದು ಅಧ್ಯಯನ ಮಾಡಿ ಭೂಮಿಗೆ ಬಂದಂತ ಸುನೀತಾ ವಿಲಿಯಮ್ಸ್ ಅನ್ನ ನಾವು ನೆನೆಸ್ಕೊಂತೀವಿ. ಎಂತವ್ರು ಅದಾರ ಇವತ್ತು ಹೆಣ್ಮಕ್ಳು? ಗಂಡು ಮಕ್ಳ ಕೆಳಗದಾರ, ಹೆಣ್ಮಕ್ಳ ಮೇಲೆ ಅದಾರ. ಹೌದಲ್ಲ? ನಾನು ಒಪ್ಕೊಂತೀರಿ ಮತ್ತೆ? ಹೌದರ ಅಂದ್ರೆ ಚಪ್ಪಾಳೆ ತಟ್ರಿ ಮತ್ತೆ. ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ, ಇವತ್ತು ಪ್ರತಿಯೊಂದು ರಂಗದಲ್ಲಿ ಹೆಣ್ಮಕ್ಳ ಬಂದದಾರ. ತೊಟ್ಟಿಲ ತೂಗುವ ಕೈ ಜಗತ್ತನ್ನ ತೂಗಾಕತ್ತದ. ಆದ್ರೂ ಕೂಡ ನೋಡ್ರಿ, 12ನೇ ಶತಮಾನದಿಂದ ಅವ್ರಿಗೆ ಎಲ್ಲ ಇದನ್ ಕೊಟ್ಟಾರ. ಏನ್ ಕೊಟ್ಟಾರ? ಸ್ವಾತಂತ್ರ್ಯ ಕೊಟ್ಟಾರ. ವರ್ಷದ 12 ತಿಂಗಳ ಹಬ್ಬಗಳು ಯಾವ್ದವ್ರಿ? ನೀವು ಹೇಳ್ರಿ. ನಾನು ಸುಮ್ನೆ ಪ್ರಶ್ನೆ ಕೇಳ್ತೀನಿ ನಿಮ್ಗೆ. 12 ತಿಂಗಳ ಹಬ್ಬ ಯಾರು ರೀ? ಈಗ ಮುಂದೆ ಶ್ರಾವಣ ಬರ್ತೈತಿ ಅವ್ರದ, ದೀಪಾವಳಿ ಬರ್ತೈತಿ ಅವ್ರದ, ಎಲ್ಲ ಅವ್ರು. ಎಲ್ಲಾ ನಮ್ಮ ಭಾರತದಲ್ಲಿ ಹರಿಯುವಂತ ನದಿಗಳದಾವಲ್ಲ, ಗಂಗಾ, ಯಮುನಾ, ತುಂಗಾ, ಕಾವೇರಿ, ಸರಸ್ವತಿ, ಎಲ್ಲ ಅವ್ರ ಹೆಸರಲ್ಲೇ ಹಬ್ಬನು ನಿಮ್ಮ. ನಾವು ಒಂದ ಇಟ್ಕೊಂಡು ಗಂಡ್ಮಕ್ಳು ಎಲ್ಲಾ ಕೊಡಿಸಿ ಕೊಡಿಸಿ ಮಾರ್ಚ್ ಬಂದ್ಬಿಡ್ಲಿ ಕಿಶ ಖಾಲಿ ಆಗಿರ್ತೈತೆ ಅಂತ ಅವ ಆಕಿ ಮುಂದೆ ನಿಂತ್ಕೊಂಡು ಎಣ್ಣೆ ಹಚ್ಕೊಂಡು. ನಾ ಹೇಳೋ ಸತ್ಯ ಇದ್ರು ಒಪ್ಕೋರಿ, ಇಲ್ಲ ಅಂದ್ರೆ ಒಪ್ಕೋಬ್ಯಾಡ್ರಿ ಇದನ್ನ. ಗಂಡ್ಮಕ್ಳ, ಹೆಣ್ಮಕ್ಳು ಒಟ್ಟ ಚಪ್ಪಾಳಿ ತಟ್ಟೋಲ್ರಿ. ಬೇಡ ಮಾತಾಡ ಮುಂದೆ ಎಲ್ಲಾರು ಚಪ್ಪಾಳಿ ತಟ್ಟಕತ್ತೀರಿ, ನನ್ನ ಮಾತಿಗೆ ತಡ್ತಾ ಇಲ್ಲ. ನಾ ಯಾಕೆ ನಿಮ್ ಪರವಾಗಿ ಮಾತಾಡಕತ್ತೀನಿ? ಹೌದಲ್ಲ? ಇಲ್ಲ, ಯಾಕೆ ಈ ಮಾತು ಹೇಳಾಕತ್ತೀನಿ ಅಂತ ಕೇಳಿದ್ರೆ, ನಮ್ದು ಒಂದ ಹಬ್ಬ ಇಟ್ಕೊಂಡು ನೀವು ಹೈಕೊಳ್ಳ ಹಬ್ಬ ಎಲ್ಲ ಅವ್ರಿಗೆ ಕೊಟ್ಟಿವಿ. ಶ್ರಾವಣ ಮಾಸದಾಗ ದಿನಾ ಒಂದ್ ಇಳಕಲ್ ಸೀರೆ ಉಟ್ಕೊಂಡು ಚಂದಾಗ ಹಸಿರು ಬಳೆ ಹಾಕೊಂಡು ತಲ್ಯಾಗ ನಿಮ್ಗೆ ಯಾವ ಕಾಣ್ತೀರಿ ಮುತ್ತಾರ ಅಂದಿರಿ, ಮತ್ ನೀವು ಹಿಂದೆಗಡೆ ತಲ್ಯಾಗ ಮಲ್ಲಿಗೆ ಹೂ ಹಾಕೊಂಡು ಹಣಿ ತುಂಬ ಕುಂಕುಮ ಹಚ್ಕೊಂಡು ಹೊಂಟ್ರಿ, ಇವ ಗಡ್ಡ ಬಿಟ್ಕೊಂಡು ಶ್ರಾವಣ ಮಾಸ್ರಿ. ಹೌದನಲ್ಲ? ನಾನು ಸತ್ಯ ಹೇಳಾಕತ್ತೀನಿ, ನಾನು ಸತ್ಯ ಹೇಳಾಕತ್ತೀನಿ. ಇಷ್ಟೊಂದು ತ್ಯಾಗಿಗಳು ನಮ್ ಗಂಡ್ಮಕ್ಳು ಅದಾರ, ಇವರೆಲ್ಲಾ ತ್ಯಾಗ ಮಾಡ್ಲಿಲ್ಲ ಅಂದ್ರೆ ಹೆಣ್ಮಕ್ಳು ಮುಂದೆ ಬರಾಕತ್ತನ್ರಿ? ಹೌದನ್? ಮತ್ ಮೇಡಮ್ ಅವ್ರು ತಪ್ಪು ತಿಳ್ಕೊಬಾರ್ದು, ನನಗ್ ತಪ್ಪು ತಿಳ್ಕೊಬಾರ್ದು ಅಂತ ಹೇಳ, ನಾ ಏನು ತಪ್ಪು ತಿಳ್ಕೊಂಡಿಲ್ಲ. ಅದಕ್ಕ ಆದ್ರೆ ಏನು ಅಂತ ಕೇಳಿದ್ರೆ ಹೆಣ್ಮಕ್ಳು ಮಹಾ ತ್ಯಾಗಮಯಿಗಳು, ತ್ಯಾಗಮಯಿಗಳು, ಇದು ನೆನ್ಪಿಟ್ಕೋಬೇಕು. ಒಬ್ಬ ಹೆಣ್ಮಗಳು ಹೇಳ್ತಾಳೆ, ಅಲ್ಪ ಗಂಡಪ್ಪ ದೇಹ ನಂದು, ಅಕ್ಕಿ ಹೇಳ್ತಾಳ ಕೇಳ್ರಿ, ದೇಹ ನಂದು ಆದ್ರ ಅರ್ಶನ ಯಾರ ಹೆಸರಿನಾಗ ಹಣಿ ಮ್ಯಾಗ ನೀವು ತುಂಬರಿ, ಮುಂದಿನ ನಾ ಹೇಳಲ್ಲ ಅದನ್ನೆಲ್ಲ. ಕೈ ನಂದು, ಕೈಗೆ ಹಚ್ಚಿದ ಮದರಂಗಿ ಯಾರ್ದ್ರಿ? ಪಾಟೀಲ್ ನೀವ್ ಹೇಳ್ರಿ. ಬೈತಲೆ ನಂದು, ಸಿಂಧೂರ ನಿಂದು, ಮೂಗು ನಂದು, ಮುಂದಿನ ನೀವ್ ಹೇಳ್ರಿ. ನಿಂದು, ಕೈ ನಂದು, ಜೋರಾಗಿ ಹೇಳ್ರಿ, ಬಳಿ ನಿಂದ, ಹೌದಲ್ಲ, ಕಾಲ್ ನಂದ. ಒಪ್ಕೊಂತೀರಿ? Do you agree? ಒಪ್ಕೊಂತೀರಿ? ಹೆಣ್ಮಕ್ಳು ಚಪ್ಪಾಳಿ ತಟ್ರಿ, ಒಪ್ಕೊಳ್ಳಂಗಿದ್ರೆ ಚಪ್ಪಾಳಿ ತಟ್ಬೇಕು, ನನ್ ಕಾಣ್ಬೇಕು. ಕೈ ನಂದು, ಬಳಿ ನಿಂದು, ಬೆರಳ್ ನಂದು, ಯಾರ್ದ ಯಾರ್ದ್ರಿ? ಉಂಗ್ರ ನಿಂದು, ಕೊರಳ್ ನಂದು, ಕುತ್ತಿಗೆ ನಂದ. ಯಾರ್ದ್ರಿ? ನೀವು ತುಂಬ್ರಿ, ನೀವು ಕಟ್ಟಿದವ್ರು, ನಾ ಕಟ್ಟಿಲ್ಲ, ಸನ್ಯಾಸಿ ಅದಕ್ಕೆ ಹೇಳಾಕತ್ತಿ. ಕೊರಳ್ ನಂದು, ತಾಳ್ ನಿಂದು, ಹೌದಲ್ಲ? ನೋಡ್ರಿ ಮುಂದ್ ಕೊನೆಗೆ ಹೇಳ್ತಂತ, ಮಗು ನಂದ, ಹೊಟ್ಯಾಗ ಇಟ್ಕೊಂಡಕಿ ನಾನ, ಹೊರಗ್ ಬಂದ್ ಬಳಿಕ ತಿಳ್ಕೊರಿ ತಾಯಂದ್ರ, ನಿಮ್ ಪರವಾಗಿ ಮಾತಾಡಕತ್ತೀನಿ, ಈಗರ ಚಪ್ಪಾಳಿ ತಟ್ರಿ ಚಂದಾಗ. ಮಗು ನಂದು, ನೋವು ನಂದು, ಹಾಲ್ ನಂದ, ಎಲ್ಲಾ ಜೋಪಾನ್ ಮಾಡಕ್ಕೆ ನಾನು, ನೆತ್ತಿಗೆ ಎಣ್ಣೆ ಹಚ್ಚಿ ಏರಕ್ಕೆ ನಾನು, ಬಿಸಿನೀರ್ ಹಾಕಕ್ಕೆ ನಾನು, ಹಾಲ್ ಕೊಡಕ್ಕೆ ನಾನು, ಹತ್ರ ಎತ್ಕೊಳಕ್ಕೆ ನಾನು. ನನ್ನ ಮಗುವಿನ ಮುಂದೆ ಹೆಸರು ಯಾರ್ದು? ಓಕೆ ಮೇಡಮ್ ಅವ್ರು, ನಾನು ನಿಮ್ ಪರವಾಗಿ ಇದೀನಿ. ಯಾಕೆ ಇದನ್ನ ಹೇಳಾಕತ್ತೀನಿ ಅಂತ ಕೇಳಿದ್ರೆ ಇದು ವ್ಯವಸ್ಥೆ. ಮೇಡಮ್ ಅವ್ರು ಇನ್ನೊಂದು ಹೇಳಿದ್ರು, ಒಂದ್ಸಲ ನಮಸ್ಕಾರ ಮಾಡಿದ್ರೆ ಎರಡ್ ಸಲ ನಮಸ್ಕಾರ ಮಾಡ್ಬೇಕು. ಯಾಕಂದ್ರೆ ನನ್ನ ತಲ್ಯಾಗ ಉಳಿದ್ಬಿಟ್ಟಾವ, ಚೆನ್ನಾಗಿ ಸಾಯಿ ಮಠ ಉಳಿತಾವ. ಇವತ್ತಿನ ಮಾತುಗಳದಾವಲ್ಲ, ಸಾಯಿ ಮಠನ ಉಳಿತಾವ. ನಾವೇನ್ ಅವ್ರ ಕಡೆಯಿಂದ ನಮಸ್ಕಾರ ಮಾಡಿಸ್ಕೋಬೇಕನ್ನುವಂತ ನಮಸ್ಕಾರದಿಂದ ದೊಡ್ಡವರಾಗುವಂತ ಸ್ವಾಮಿಗಳು ನಾವೇನಲ್ಲ. ನಾ ಇನ್ನ ಈ ಸಭಾದಾಗ ಹೇಳಕ್ ಇಷ್ಟಪಡ್ತೀನಿ, ಯಾರು ನಮಸ್ಕಾರ ಮಾಡೋದ್ರಿಂದ ಯಾರೂ ದೊಡ್ಡವರಾಗೋದಿಲ್ಲ. ನಿಮ್ಗ ಉದ್ದಕ್ಕೆ ಎಲ್ಲರಿಗೂ ಸಾಷ್ಟಾಂಗ ಹಾಕ್ಬಿಡ್ತೇನೆ ನಾನು. ಯಾಕಂತ ಕೇಳಿದ್ರೆ ನಾ ಗದಗಿನ ಮಠದಲ್ಲಿ ಬೆಳೆದಂತವ, ಸಂಸ್ಕಾರವನ್ನ ಹಂಗ್ ಕೊಟ್ಟಾರೆ. ಅದಕ್ಕೆ ಅವ್ರು ಮಾಡ್ತಾರ ಅಂದಾಗ ಏ ಬ್ಯಾಡ್ರಿ ಮಾಡ್ಬೇಡ್ರಿ ಅಂದ್ರೆ ಎಷ್ಟು ಸೊಕ್ಕೈತ್ ನೋಡಿ ಸ್ವಾಮಿಗೆ ಅಂತಾರ, ಮತ್ತದು ಅಂತಾರ. ಹೆಂಗ ಇದು ಅಡ್ಕೋತ್ನಾಗ ಅಡಿಗೆ ಸಿಕ್ಕಂಗಲ್ಲ ಜೀವನ. ಹಾ, ನಾವೇನ್ ಕಾಲ್ ಚಾಚ್ಕೊಂಡ್ ಕುಂತಿರ್ತೀವಿ ಮಾಡ್ರಿ ಅಂತ ಹೇಳಿ? ಹೌದನಲ್ಲ? ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂತ ಕೇಳಿದ್ರೆ ಸಮಾಜ ಹೆಂಗಿರ್ತದಲ್ಲ ಹಂಗ ಕೈ ಮುಗಿದು ಹೋಗ್ಬಿಡ್ಬೇಕು, ಅದೇ ದೊಡ್ಡದು. ಹಾ, ಇದನ್ನೆಲ್ಲ ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ಇದನ್ನ ನಾನು ಸ್ಪಷ್ಟವಾಗಿ ಯಾಕೆ ಹಿಂಗ್ ಮಾತಾಡಕತ್ತೀನಿ ಅಂತ ಕೇಳಿದ್ರೆ, ಇವತ್ತು ಸ್ವಾಮಿಗಳಾದ ಬಳಿಕ ಅಲ್ಲೊಂದು ಬಹಳ ಜವಾಬ್ದಾರಿ ಇರ್ತೈತಿ, ಎಲ್ಲಾರ ಕಣ್ಣು ನಮ್ಮ ಕಡೆ ಇರ್ತಾವ. ಸ್ವಲ್ಪ ನಮ್ ಲಕ್ಷ್ಯ ಎಲ್ಲಿರ್ತೈತಿ ಅಂತ ಕೇಳಿದ್ರೆ, ಆಕೆ ಸಂತ್ಯಾ ಕುಣಿ ಇದಕ್ಕಿ ಇರ್ತಾಳಲ್ಲ ರೀ, ಯಾರಕ್ಕೆ? ಜೋಗವ್ವ. ಜೋಗವ್ವ ತಲೆ ಮ್ಯಾಗ ಒಂದ್ ಕೊಡ ಇಟ್ಕೊಂಡಿರ್ತಾಳ, ಎಲ್ಲಾ ಜನ ನೋಡ್ತಿರ್ತಾರ, ಕುಣಿತಿರ್ತಾಳ. ಎಷ್ಟು ಚಂದ ಜೋಗ್ತಿ ಕುಡಿಯಾಕತ್ತಾಳ ಅಂತ ಕೇಳಿದ್ರೆ ಆಕೆ ಜೋಗ್ತಿ ಲಕ್ಷ್ಯ ಹೊಗಳಿ ಕಡೆ ಇರಂಗಿಲ್ಲ, ಎಲ್ಲಿರ್ತೈತೆ ಕೇಳಿದ್ರೆ ತನ್ನ ತಲೆ ಮ್ಯಾಗ ಬ್ಯಾಲೆನ್ಸ್ ಇಟ್ಕೊಂಡಿರ್ತಾಳಲ್ಲ ಕೊಡ, ಅದ್ರ ಕಡೆ ಇರ್ತೈತೆ ಆಕಿದ, ಅದ್ರ ಕಡೆ ಇರ್ತದೆ. ಹಂಗ ಸ್ವಾಮಿಗಳ ಬದುಕು ಅಂದ್ರೆ ಜವಾಬ್ದಾರಿಯುತವಾದಂತ ಸ್ವಾಮಿಗಳ ಬಗ್ಗೆ ಹೇಳ್ತೀನಿ ನಾನು. ಮತ್ತೆ ಜವಾಬ್ದಾರಿ ಇಲ್ದವ್ರು ಹೆಂಗ ಇರ್ತಾರೆ, ಯಾರೋ ಒಬ್ರು ತಪ್ಪು ಮಾಡಿದಕ್ಕೆ ಎಲ್ಲಾರು ಹಂಗ ಮಾಡ್ಯಾರ ಅಂತ ಅದೇನು ಅಲ್ಲ. ಎಲ್ಲಾರು ಸಿದ್ಧಗಂಗಾ ಸ್ವಾಮಿಗಳಂಗ ಅದಾರ, ಸಿದ್ದೇಶ್ವರ ಸ್ವಾಮಿಗಳಂಗ ಅದಾರ. ಯಾರೋ ತಪ್ಪು ಮಾಡಿದ್ರೆ ನಾವೇನ್ ಮಾಡಕ್ಕಾಗತ್ತೆ? ನೀವು ತಿಳ್ಕೊರಿ, ಮರ ಹಿಡ್ಕೊಂಡು ಹಸ್ಮಾನ್ ಮುಂದೆ ಹಳ್ಳ ತೆಗಿತೀರಿ, ಚಲೋ ಇಟ್ಕೊಂತಿಲ್ಲ, ಹಂಗ ನೀವು ಇಟ್ಕೋರಿ, ನಿಮ್ದ ಜೀವನ ಬದುಕು ಚಲೋ ಆಗ್ತದ. ಅದನ್ನ ಯಾಕೆ ನೀವು ದೊಡ್ಡದ್ ಮಾಡೋದು? ಬಸವಣ್ಣ ಇದನ್ನ ಕೊಟ್ಟು ಕಲಿಸಿಕೊಟ್ಟ, ಸಮಾಜಕ್ಕೆ ಇದನ್ನ ಕಲಿಸಿಕೊಟ್ಟ. ಬಹುಶಃ ಬಹಳ ಅದ್ಭುತವಾದಂತ ನಮ್ಮ ಕಬೂಲ್ ಕೊಕ್ಕಟ್ನೂರ್ ಸರ್ ಬಹಳ ಚಲೋ. ನಾನು ಇನ್ನೂ ಎರಡು ಕಾರ್ಯಕ್ರಮಕ್ಕೆ ಹೋಗ್ಬೇಕು. ನಾವ್ ಅಲ್ರಿ, ನನಗೆ ಫಸ್ಟ್ ದೀಪೋತ್ಸವ ಆದಾಗ್ಲೇ ನನಗೆ ಉದ್ಘಾಟನೆ ಆದಾಗ್ಲೇ ಕೊಡ್ರಿ ಅಂತ ಹೇಳಿದ್ರೆ ಒಟ್ಟ ಕೇಳಿಲ್ಲ ಅವ್ರು. ಏ ಕುತ್ಕೊಳ್ಳಬೇಕು ನೀವು ಅಂತ ಕುಂದರ್ಸ್ಬಿಟ್ರು. ಬಿಡಕ್ ಬಿದ್ದು ಹಡಿಲಾರ್ದ ಸತ್ರ ಅಂತ ಹೇಳ್ತಾರಲ್ಲ, ಹಂಗ ಅನಿವಾರ್ಯ ಪ್ರೀತಿ. ನಾ ಶಾಸಕರಿಗೆ ನೀವ್ ಎದ್ದು ಹೋಗ್ಬಿಟ್ರ ಬಹಳ ತೊಂದ್ರೆ ಆಗತ್ತ, ಕುತ್ಕೊಳ್ರಿ, ಮಜಾ ಹೋಗ್ತೈತಿ ಕಾರ್ಯಕ್ರಮ ಅಂತ ಹೇಳಿ ನಾ ಹೇಳಿ ಕುಂದರ್ಸೇನೆ. ಬಹುಶಃ SP ಸಾಹೇಬ್ರು ಇವತ್ತು ಮೊಹರಂ ದಿವಸ, ಅದು ವಿಜಾಪುರ ಸಿಟಿ ಬಹಳ ಟೈಟ್ ಟೈಟ್ ಸೆಕ್ಯೂರಿಟಿ. ಅಂತ ಹೊತ್ನ್ಯಾಗ ಸಾಹೇಬ್ರು ಕುಂತಾರಲ್ಲ. ಮೊನ್ನೆ ಅವ್ರ ಊರಿಗೆ ಹೋಗಿದ್ದೆ, ನಮ್ಮ ಯಾರು ನಮ್ಮ ಜ್ಯೋತಿರ್ಲಿಂಗ ಹೊನಕಟ್ಟಿ ಅವ್ರ ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ಅವರೊಂದು ಬಹಳ ಸುಂದರ ಕಾರ್ಯಕ್ರಮ ಮಾಡಿದ್ರು. ನಮ್ಮ ನಿಂಬೂರಿ ಸಾಹೇಬ್ರ ಊರು ಅದೇ ಅಂತ ಕೇಳಿದೆ ನಾನು. ಬಹಳ ಅವ್ರು ಬಂದ ಬಳಿಕ ನಮ್ಮ ಬಬಲೇಶ್ವರ್ ಅವ್ರು ಹೇಳಿದ್ರಲ್ಲ, ಬಹಳ ಮಂದಿ ಸುದ್ದಿ, ಕೆನರಾ ಬ್ಯಾಂಕಿನ ಮನಗುಳಿ ಕೆನರಾ ಬ್ಯಾಂಕಿನ ಎಂತ ಕೆಲಸವನ್ನು ಮಾಡಾಕತ್ತಾರೆ ಇವತ್ ನೋಡ್ರಿ. ಬಹಳ ವಿಶೇಷ ಅಂತ ಕೇಳಿದ್ರೆ ಬಿಜಾಪುರ ಜಿಲ್ಲೆಯ ವೈಸ್ ಚಾನ್ಸಲರ್ ಬಂದಾರ, ಬಿಜಾಪುರ ಜಿಲ್ಲೆಯ SP ಅವರು ಬಂದ್ರೆ ಎಷ್ಟು ಹೆಮ್ಮೆ ಪಡ್ಬೇಕು, ಜೋರಾಗಿ ಚಪ್ಪಾಳೆ ಸಲ್ಲಿಸ್ಬೇಕಂತ ಅಧಿಕಾರಿಗಳಿಗೆ ಆಯುಷ್ಯ, ಆರೋಗ್ಯ, ಭಾಗ್ಯ ಭಗವಂತ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ ಇದ್ದೀನಿ. ಬಹುಶಃ ನಮ್ಮ SP ಸಾಹೇಬ್ರು ಎಷ್ಟು ಚಲೋ ಕೆಲಸ ಮಾಡಾಕತ್ತಾರ ಅಂತ ಕೇಳಿದ್ರೆ, ಒಬ್ಬ ಯಾವನೋ ಎಲ್ಲಬ್ಬನ ಗುಡ್ದಪ್ಪ ಇದಕ್ಕೆ ಹಾಕಿದ್ರ ಡ್ಯೂಟಿ ಪೊಲೀಸರಿಗೆ. ಹೇಳ್ಬಾರ್ದು, ಆದ್ರೂ ಒಂದ್ ಮಾತು ಹೇಳಿ ಮುಗಿಸ್ತೇನೆ. ಅವ್ರಿಗೆ ಹೆಂಗ್ ಲಕ್ಷ್ಯ ಇರ್ತದ ನಮ್ಮ ಜಿಲ್ಲೆ ಬಗ್ಗೆ ಅಂತ ಕೇಳಿದ್ರೆ, ಕೆಲಸದ ಬಗ್ಗೆ ಎಷ್ಟ್ ಲಕ್ಷ್ಯ ಅವ್ರ ತಲೆಯೊಳಗೆ ತುಂಬಿರ್ತದೆ ಅಂತ ಕೇಳಿದ್ರೆ, ಎಲ್ಲಿರ್ತೀವಲ್ಲ ಅದ ಭಾವನೆ ಬರ್ತೈತೆ ನಮಗೆ. ಮ್ಯಾಲೆ ಅವ್ರು IG ಅವ್ರು ಫೋನ್ ಹಚ್ಚಿದ್ರಂತ, ಎಲ್ಲಿದೆಯೋ ಅಂತ ಹೇಳಿ. ಅಲ್ಲಿ ಎಲ್ಲಮ್ಮ ಗುಡದಾಗ ಎಲ್ಲಾರು ದಿನ ಏನ್ ಮಾಡ್ತಿದ್ರಂತ, ಎಲ್ಲಮ್ಮ ನಿನಗ್ ನಾಲ್ಕು ಉದೋ ಉದೋ ಕೇಳಿರಲ್ಲ ಅನ್ಕೋಂತ ಬರ್ತಿದ್ರು. ಬರೋ ಮುಂದೆ ಅಲ್ಲೆಲ್ಲ ಅವನ್ ನಿಂತ್ಕೊಂಡು ದಿನಾ ಕೇಳಿ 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 ಅವ್ನ ತಲೆಯಾಗ ಏನ್ ಕುಂತ ಬಿಟ್ಟಿತ್ತು ಅಂತ ಕೇಳಿದ್ರೆ, ಉದೋ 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 ಎಲ್ಲ ಬರೇ ಹಿಂಗ. ಅವ್ರು ಫೋನ್ ಹಚ್ಚಿದ್ರ ಮ್ಯಾಲೆ, ಫೋನ್ ಹಚ್ಚತ್ಲೆ ಆ ವಾಕಿ ಟಾಕಿ ಒಳಗ್ ಮಾತಾಡ್ಬೇಕಲ್ಲ, ಸಾಹೇಬ್ರ ಹಚ್ಚತ್ಲೆ ಹೊಳ್ಳಿ ಉತ್ತರ ಕೊಡಕತ್ತದ. ಹೆಂಗ್ ನಡ್ದೈತೋ ಜಾತ್ರೆ, ಆರಾಮ ಐತಿ, ಎಲ್ಲ ಚಲೋ ಐತಿ? ಹಾ, ಭಾಳ ಚಲೋ ಐತ್ರಿ ಸಾಹೇಬ್ರ ಉದು. ಭಾಳ ಮಂದಿ ಬಂದಾರಿ ಸಾಹೇಬ್ರ ಉದು. ಭಂಡಾರ ಉಗ್ಗಾಕತ್ತದ್ರಿ ಸಾಹೇಬ್ರ ಉದು ಉದು. ಭಾಳ ಬಿಗಿ ಬಂದೋಬಸ್ತು ಮಾಡೀವ್ರಿ ಸಾಹೇಬ್ರ ಉದು ಉದು ಅನ್ನಂತವ. ಇದನ್ನ ಯಾಕೆ ಹೇಳಾಕತ್ತೀನಿ ಅಂತ ಕೇಳಿದ್ರೆ, ಅವ್ರ ಮೈಂಡ್ ಹಂಗಿರ್ತೈತಿ, ಅಷ್ಟು ಜವಾಬ್ದಾರಿ ಇರ್ತೈತಿ. ಅದ್ರ ಮಧ್ಯದಲ್ಲಿ ಇಲ್ಲಿ ಬಂದಾರಲ್ಲ, ಇಷ್ಟೊತ್ತು ಮಠ ಕುಂತಾರಲ್ಲ ಅಂತ ಜವಾಬ್ದಾರಿ ಅಧಿಕಾರಿಗಳು, ಅವರನ್ನ ನಾನು ಗೌರವಿಸ್ತೇನೆ. ಸೇರಿರುವಂತ ಇಷ್ಟು ಮಂದಿ, ಬಹುಶಃ ನಾನು ಇಲ್ಲಿ ಬಹಳ ಸಲ ಬರ್ತೀನಿ ಕಾರ್ಯಕ್ರಮಕ್ಕೆ, ಇಲ್ಲಿ ಈ ಸಭಾಭವನಕ್ಕೆ. ಬಹುಶಃ ಮ್ಯಾಲೆ ಕೆಳಗೆ ತುಂಬಿದಂತ ವೇದಿಕೆಯನ್ನು ನೋಡಿದ್ದು ಇವತ್ತೇ ನಾನು ಅಂತ ಹೇಳಿ ಬಹಳ ಖುಷಿ ಪಡ್ತೇನೆ. ಅಮ್ಮ ಒಂದು ಮಾತು, ಇನ್ನೊಂದು ಮಾತು ಹೇಳಿ ಮುಗಿಸ್ತೇನೆ. ಬಹುಶಃ ಇತ್ತಿತ್ಲಾಗ ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು ನಮ್ಮ ಭಾರತದಾಗ ಬಹಳ ಆಗಾಕತ್ತಾವ. ಒಬ್ಬಾಕಿ ಹೆಣ್ಮಗಳು ಒಬ್ಬ ಮಗನ ಕುಂಕಿ ಮೇಲೆ, ಹೆಗಲ್ ಮೇಲೆ ಕುತ್ಕೊಂಡು ಹೊಂಟಿದ್ಲಂತ ತಾಯಿ. ಹೊತ್ಕೊಂಡು ಹೋಗೋ ಮುಂದ ನೀ ಬಾಳ್ ವಜ್ಜಿದಿವ ಅಂತ ಹೇಳಿ ಒಂದ್ ಕಟ್ಟಿ ಮೇಲೆ ಕುಂದರ್ಸಿದ್ನಂತ ಒಂದಿಷ್ಟು ಅತ ಹೋಗಿ. ಅವಾಗ ಅವ್ರವ್ವ ಹೇಳಿದ್ಲಂತ ಆ ಮಗನಿಗೆ, ತಮ್ಮ, ನನ್ನ ನಾಲ್ಕು ಹೆಜ್ಜೆ ಇಷ್ಟು ಹೊತ್ಕೊಂಡು ಹೋದಿ ನೀನು, ನನ್ನನ್ನು ಇಳಿಸಿ ಕೆಳಗ್ ಕುಂದರ್ಸ್ಬಿಟ್ಟಿ ನೀನು. ಬಹುಶಃ ನೀ ನನ್ನ 3 ತಿಂಗಳಕ 4 ತಿಂಗಳಕ ನಾನೇನ್ರ ಹೊಟ್ಟೆಗೆ ಇಟ್ಕೊಂಡು ಕೆಳಗ್ ಕುಂದರ್ಸ್ಬಿಟ್ಟಿದ್ದೆ ಅಂತ ಕೇಳಿದ್ರೆ ನೀ ಬರ್ತಿದ್ದೇನೆ ಈ ಜಗತ್ತಿಗೆ ಅಂತ ಕೇಳಿದ್ಲಂತ. ಇವತ್ತಿಗೆ ನಿನ್ಗೆ ಇಷ್ಟು ವಜ್ಜೆ ಆಗಿನಿ ನಾನು, ನಾ ಅವಾಗ ಏನ್ರ ನಿನ್ನ ಇಳಿಸಿದ್ಯಾ ಅಂತ ಕೇಳಿದ್ರೆ 8 ತಿಂಗಳಕ್ಕ ಗೊತ್ತಾಗುತ್ತೆ, ಇಳಿಸಿದ್ಯಾ ಅಂದ್ರೆ ನೀ ಬರ್ತಿದ್ದಿಲ್ಲಪ್ಪ ಅಂತಂದ್ರಂತ. ಅದಕ್ಕೆ ತಾಯಿ ಜವಾಬ್ದಾರಿ ಎಷ್ಟ್ ಇರ್ತೈತಿ ಅಂತ ಕೇಳಿದ್ರೆ, ನಮ್ಮ ಮೈಯನ್ ಚರ್ಮ ಎಲ್ಲಾ ಸುಲಿದು ಆಕಿ ಪಾದಕ್ಕೆ ಎರಡು ಚಪ್ಪಲ್ ಮಾಡಿ ಹಾಕಿದ್ರು ಅದನ್ನ ತೀರ್ಸ್ಲಿಕ್ಕೆ ಆಗೋದಿಲ್ಲ, ಆಗೋದಿಲ್ಲ. ಅದಕ್ಕೆ ತಾಯಿ ದೊಡ್ಡವಳು. ಅದಕ್ಕೆ ನಮ್ಮ ಸಂಸ್ಕೃತಿ ಮಾತೃದೇವೋಭವ, ಮಾತೃದೇವೋಭವ ಅಂತ ಹೇಳ್ತು. ಅಂತ ಅಮ್ಮ ಚಾರಿಟೇಬಲ್ ಟ್ರಸ್ಟ್ ಬಸವ ಸಂಸ್ಕೃತಿ ಉತ್ಸವನ್ನ ಬಹಳ ಸುಂದರವಾಗಿ ಮಾತಾಡ್ಬಿಟ್ರ. ನಮ್ಮ ಗುರುಗಳು ಬಸವ ಸಂಸ್ಕೃತಿ ಬಗ್ಗೆ ಮಾತಾಡ್ಬಿಟ್ರ. ಅದಕ್ಕೆ ನಾನು ಯಾವ್ದು ಆ ವಿಷಯನ ಬಹಳ ಹೆಚ್ಚಿಗೆ ಹೇಳಕ್ ಹೋಗಿಲ್ಲ. ಅದಕ್ಕೆ ತಮ್ಮೆಲ್ಲರಿಗೆ ಶರಣ ಶರಣಾರ್ಥಿಗಳನ್ನ ಹೇಳಿ, ನಮ್ಮ ಕಬೂಲ್ ಸರ್ ಬಹಳ ಚಲೋ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಇವತ್ತು ಮೊಹರಂ ದಿವಸ ಬಿಟ್ಟು ಬಂದು ಇಷ್ಟೆಲ್ಲ ಕಾರ್ಯಕ್ರಮವನ್ನು ಮಾಡ್ತಿರೋದು ಬಹಳ ಖುಷಿ ತಂದದೆ. ಅವರಿಗೆ ಆಯುಷ್ಯ, ಆರೋಗ್ಯ, ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಭಗವಂತ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳನ್ನು ಹೇಳಿ ಎರಡು ಮಾತುಗಳನ್ನು ಮುಕ್ತಾಯ.